ಏ ಬಿಸಾಕ್ರದ ಒಳಗ. ಏ ನಿಮ್ಮಂತರ ಕಡೆಗೆ ನಾವ್ ಆಟ ತೆರಿಕೆ.
ಏನಣ್ಣ, ಭಾಳ ತಲೆ ಕೆಡ್ಸಂಗ್ ಕೆಲಸ ಮಾಡ್ಸಕತ್ಬಿಟ್ಟಿ.
ಕಾಂಕ್ರೀಟ್ ಹಾಕ್ಸದ್ ಮುಗ್ದೈತ ಮರ, ಪ್ಲಾಸ್ಟಿಂಗ್ ಉಳ್ದೈತಿ, ಉಸುಗ್ ನೋಡ್ರೆ ಸಿಗುವಲ್ತು, ಸಿಮೆಂಟ್ ನೋಡ್ರೆ ಮುಖ ರೇಟ್ ಆಗೈತಿ, ತಲೆ ಕೆಟ್ಟ ಬಿಡತ್ ಪಣಿ.
ಅಣ್ಣ, ಇದಕ್ಕೆಲ್ಲ ಒಂದೊಂದು ಸೊಲ್ಯೂಷನ್ ಐತೆ.
ಏನದ?
ಬೈಕ್ ರಿಟ್ ಅಂತೇಳಿ, ರೆಡಿ ಟು ಪ್ಲಾಸ್ಟ್ ಅಂತೇಳಿ ಒಂದು ಪ್ರಾಡಕ್ಟ್ ಬಂತೆ. ಅದ್ರೊಳಗಡೆಗೆ ಸಿಮೆಂಟ್, ಉಸುಗು ಎರಡು ಮಿಕ್ಸ್ ಇರ್ತೈತೆ.
ಹೌದಾ? ಅದೇ ಆ ಪ್ರಾಡಕ್ಟ್ ಸ್ವಲ್ಪ ಡೀಟೇಲ್ ಆಗಿ ಹೇಳು ಮರ್ಯ.
ಅಣ್ಣ, ಈ ಪ್ರಾಡಕ್ಟ್ ಬಗ್ಗೆ ನೀನ್ ಹೇಳಿರೋ ಅರ್ಥ ಆಗಲ್ಲ, ಡೈರೆಕ್ಟ್ ಆಗಿ ತೋರಿಸ್ತೀನಿ ಬಾ.
ನಡಿಯಪ್ಪ ಯಪ್ಪ.
ಶಿವಶಕ್ತಿ ಇಕೋ ಬಿಲ್ಡ್ ಸೊಲ್ಯೂಷನ್. ಅಣ್ಣ, ನಮಸ್ತೆ ಅಣ್ಣ. ಅಣ್ಣ, ಈ ನಿಮ್ಮ ಪ್ರಾಡಕ್ಟ್ ಬಗ್ಗೆ ನಮ್ ಗೋಡಣ್ಣ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಅವಶ್ಯಕವಾಗಿ ಬೈಕ್ ರೇಟ್ ಅಂತ ಇದು ರೆಡಿಮಿಕ್ಸ್ ಸಿಮೆಂಟ್. ಇದರಲ್ಲಿ ನಿಮಗೆ ಉಸುಗು ಸಿಮೆಂಟ್ ಸಪ್ರೇಟ್ ಆಗಿ ತಗೋಬೇಕಂತ ಇಲ್ಲ, ಎಲ್ಲ ರೆಡಿ ಮಿಕ್ಸ್ ಇರುತ್ತೆ. ಆ, ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನೀವು ಡೈರೆಕ್ಟ್ ಆಗಿ ಪ್ಲಾಸ್ಟಿಂಗ್ ಮಾಡ್ಬೋದು. ನೀರ್ ಕಲ್ಸೋದು, ಡೈರೆಕ್ಟ್ ಆಗಿ ಪ್ಲಾಸ್ಟಿಂಗ್ ಮಾಡ್ಬೋದು. ಆಮೇಲೆ ಇದು ತುಂಬಾ ಸ್ಟ್ರಾಂಗ್ ಇರುತ್ತೆ. ಆಮೇಲೆ ಕ್ರ್ಯಾಕ್ ಪ್ರೂಫ್ ಇರುತ್ತೆ. ನಿಮಗೆ ಕಡಿಮೆ ಲೇಬರ್ ಖರ್ಚು. ಲೇಬರ್ ಈಗ ಉಸುಕ್ ತರಿಸ್ಬೇಕು, ಜಲ್ಲಿ ಇಡಿಸ್ಬೇಕು, ಕಲಿಸ್ಬೇಕು, ಅದೆಲ್ಲ ಪ್ರಾಬ್ಲಮ್ ಇರೋದಿಲ್ಲ ನಿಮಗೆ. ಆಮೇಲೆ ಎರಡೇ ದಿವಸ ಕ್ಯೂರಿಂಗ್ ಸಾಕು ಇದನ್ನ ಯೂಸ್ ಮಾಡೋದ್ರಿಂದ. ಆಮೇಲೆ ನಿಮಗೆ ಫಿನಿಶಿಂಗ್ ತುಂಬಾ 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 ಚೆನ್ನಾಗಿ ಬರುತ್ತೆ. ಆಮೇಲೆ ನೀವು ಮೇಸ್ತ್ರಿ ಕೂಡ ತುಂಬಾ ಫಾಸ್ಟ್ ಆಗಿ ಕೆಲಸ ಮಾಡ್ತಾರೆ, ಬೇಗ ಕೆಲಸ ಮುಗಿಯುತ್ತೆ.
ನಿಮ್ದೊಂದೇ ಶಾಪ ಏನ್ ಬಾಳ ಇದಾವಣ್ಣ ಬ್ರಾಂಚಸ್ ಅಗ್ರ ಮೇಳಗ?
ಅಣ್ಣ, ವಿಜಯನಗರ ಡಿಸ್ಟಿಕ್ಕಿಗೆ ನಾವು ಒಬ್ರೇ ಅಣ್ಣ ಡೀಲರ್. ಈಗ ನಾವು ಸಬ್ ಡೀಲರ್ಶಿಪ್ ಕೂಡ ಕೊಡ್ತಾ ಇದೀವಿ. ಯಾರು ಇಂಟ್ರೆಸ್ಟೆಡ್ ಇದ್ದವರು ನಮಗೆ ಕರೆ ಮಾಡ್ಬೋದು.
ಹೌದಾ, ರೈಟ್ ಅಣ್ಣ.
ಸರ್, ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಏನ್ ಲಾಭ ಸರ್ ನಮಗೆ?
ನನಗೆ ಏನಾಗೈತೆ ಅಂದ್ರೆ ಲೇಬರ್ ಖರ್ಚು ಉಳ್ದೈತೆ, ಉಸುಗಿನವ್ರ ಖರ್ಚು ಉಳ್ದೈತೆ. ಈಗ ಸದ್ಯಕ್ಕೆ ಉಸುಗ್ ಸಿಗೋದು ಬಹಳ ಕಷ್ಟ ಅದಾವು ಎಲ್ಲ ಕಡೆಗೂ. ಹಂಗಾಗಿ ಲೇಬರು ಮತ್ತೆ ಟೈಮ್ ಉಳಿಯತೈತೆ ನನಗೆ. ಆ ಟೈಮು ನಮ್ಮ ಟೈಮ್ ಉಳಿತೈತೆ, ಉಳ್ಕಿದ್ದ ಎಲ್ಲರೂ ಟೈಮ್ ಉಳಿತೈತೆ. ಹಂಗಾಗಿ ಸೇವಿಂಗ್ಸ್ ಭಾಳ ಚೆನ್ನಾಗೈತೆ. ಮೊದ್ಲಿಂದನೂ ಈಗ ಎರಡು ಬಿಲ್ಡಿಂಗ್ ಮಾಡಿದೀವಿ, ಚೆನ್ನಾಗಿ ನಡ್ದೈತೆ, ಒಳ್ಳೆ ರಿಸಲ್ಟ್ ಐತೆ, ಎಲ್ಲರೂ ಯೂಸ್ ಮಾಡ್ಬೋದು.
ಈ ಶಾಪ್ ಲೊಕೇಟ್ ಆಗಿರೋದು ಬಂದು ಹಳೆ ತಾಲೂಕು ಆಫೀಸ್ ಹತ್ತಿರ, ಬೋವಿ ಕಾಲೋನಿ, ಹಗರಿಬೊಮ್ಮನಹಳ್ಳಿ.